ಮೇಡಮ್, ಇನ್ನು ಎಷ್ಟೋ ಜನ ಹೆಣ್ಮಕ್ಳಾಗಿರ್ಲಿ, ಅವ್ರಿಗೆ ಹೇರ್ ಫಾಲ್ ಆಗೋದಾಗಿರ್ಲಿ, ಡ್ರೈ ಸ್ಕಿನ್ ಆಗೋದಾಗಿರ್ಲಿ, ಈಗ ಕಣ್ ಕೆಳಗಡೆ ಕಪ್ಪಾಗೋದಾಗಿರ್ಲಿ, ಎಷ್ಟೋ ಜನಕ್ಕೆ ಆಗ್ತಾ ಇರುತ್ತೆ. ಒಂದ್ ಕಡೆ ಹೇಳ್ತಾರೆ ಓಕೆ ಅವ್ರ ದೇಹದಲ್ಲಿರುವ ಹಿಮೋಗ್ಲೋಬಿನ್ ಕಡಿಮೆ ಆಗ್ತಾ ಇದೆ ಅಂತ ಹೇಳ್ತಾ ಇರ್ತಾರೆ. ಒಂದು ಫುಡ್ ಪ್ರಾಬ್ಲಮ್ಮು ಆಗ್ತಾ ಇದೆ. ಇದಕ್ಕೆ ಮೇನ್ಲಿ ಕಾರಣ ಏನು ಮೇಡಮ್? ಹಾಗೆ ಅವ್ರು ಯಾವ ತರ ಫುಡ್ ಅನ್ನ ತಗೋಬೇಕಾಗುತ್ತೆ?
Okay, that's a very good question, Ankita. Very common ಆಗಿಬಿಟ್ಟಿದೆ. ನಮ್ಮ ಕ್ಲಿನಿಕಲ್ಲಂತೂ 10 ಜನದಲ್ಲಿ 8 ಜನಕ್ಕೆ ಇದೇ ಪ್ರಾಬ್ಲಮ್ ಇದೆ. ನಾವು ಬ್ಲಡ್ ರಿಪೋರ್ಟ್ ಟೆಸ್ಟ್ ಮಾಡಿದ್ರೆ ಅವ್ರದ್ದು ಹಿಮೋಗ್ಲೋಬಿನ್ ಕಮ್ಮಿ ಇರುತ್ತೆ. ಒಂದೊಂದ್ಸಲ ಹಿಮೋಗ್ಲೋಬಿನ್ ನಾರ್ಮಲ್ ಇದ್ರೂ ಐರನ್ ಲೆವೆಲ್ಸು, ಐರನ್ ಸ್ಟೋರ್ಸ್ ಕಮ್ಮಿ ಇರುತ್ತೆ. ಯೂಶಲಿ ಏನು ಮಾಡ್ತೀವಿ ನಾವು ಬ್ಲಡ್ ಟೆಸ್ಟ್ ಮಾಡುವಾಗ, ಅಯ್ಯೋ ಹಿಮೋಗ್ಲೋಬಿನ್ ಚೆಕ್ ಮಾಡೋಣ, ಅಯ್ಯೋ ನಾನು ಅನೆಮಿಕ್ ಇಲ್ಲ ಅನ್ಕೊಂಡ್ಬಿಡ್ತೀವಿ. ಹಂಗೆ ಮಾಡಬಾರ್ದು. ಯೂಶಲಿ ಇದಕ್ಕೆ ಫಸ್ಟ್ ಥಿಂಗ್ ಏನಂದರೆ, ನಾವು ಬ್ಲಡ್ ಟೆಸ್ಟ್ ಮಾಡುವಾಗ ಹಿಮೋಗ್ಲೋಬಿನ್ ಜೊತೆಗೆ ನಾವು ಫೆರಿಟಿನ್ ಅಂತೀವಿ. ಫೆರಿಟಿನ್ ಅಂದರೆ ಐರನ್ ಸ್ಟೋರ್ಸು. ನಮ್ಮ ಐರನ್ ಸ್ಟೋರ್ ಆಗುತ್ತೆ ನಮ್ಮ ಲಿವರ್, ಸ್ಪ್ಲೀನ್, ಬೋನ್ ಮ್ಯಾರೋದಲ್ಲಿ.
ಹೌದು.
ಆ ಸ್ಟೋರ್ಸ್ ಇದೆಯಾ ಇಲ್ವಾ ಅಂತ ನೋಡ್ಕೋಬೇಕು. ಫಸ್ಟ್ ನಮಗೆ ಇಂಡಿಕೇಶನ್ನೇ ಫೆರಿಟಿನ್ ಕಮ್ಮಿ ಆದರೆ ನಮ್ಮದು ಐರನ್ ಸ್ಟೋರ್ಸ್ ಕಮ್ಮಿ ಇದೆ ಅಂತ. ಹಿಮೋಗ್ಲೋಬಿನ್ ನಾರ್ಮಲ್ ಇದ್ದರೂ ಇದು ಕಮ್ಮಿ ಇರುತ್ತೆ. ಸೊ ಈ ಥರ ಐರನ್ ಸ್ಟೋರ್ಸ್ ಕಮ್ಮಿ ಇದೆಯಾ ಅಂತ ಒಂದು ನೋಡ್ಕೊಬೇಕು.
ಹೌದು.
ಇನ್ನೊಂದು ಬಂದು ನಮ್ಮದು ದಿನ ಸಿಂಪ್ಟಮ್ಸ್ ನೋಡ್ಕೊಳ್ಳಿ. ಒಂದೊಂದ್ಸಲ ತುಂಬ ಸುಸ್ತಾಗತ್ತೆ, ಆಮೇಲಿಂದ ಹೇರ್ ಫಾಲ್ ಸಿವಿಯರ್ ಇರುತ್ತೆ, ಆಮೇಲೆ ನಿಮಗೆ ಎಕ್ಸಸೈಸ್ ಮಾಡಿದ್ರೆ ಎಕ್ಸ್ಟ್ರೀಮ್ ಟಯರ್ಡ್ನೆಸ್ಸು, ಒಂದೊಂದ್ಸಲ ತುಂಬ ನಿದ್ದೆ ಬರುತ್ತೆ, ಒಂದೊಂದ್ಸಲ ನಿದ್ದೆನೇ ಬರಲ್ಲ, ಆಮೇಲೆ ನೇಲ್ ಬ್ರೇಕ್ ಆಗೋದು, ಆಮೇಲೆ ನಿಮಗೆ ಡಾರ್ಕ್ ಸರ್ಕಲ್ಸ್ ಜಾಸ್ತಿ ಆಗೋದು, ಇದೆಲ್ಲ ನೀವು ಹೇಳಿದ್ರಲ್ಲ, ಸೊ ಆ ಥರನೇ ಸಿಂಪ್ಟಮ್ಸ್, ಅದು ಒಂಚೂರು ನೋಡ್ಕೊಳ್ಳಿ.
ಹೌದು.
ನೆಕ್ಸ್ಟ್ ಬಂದು ಇನ್ ಕೇಸ್ ಈ ಥರ ನಿಮಗೆ ಬ್ಲಡ್ ರಿಪೋರ್ಟಲ್ಲಿದೆ, ನಿಮಗೆ ಐರನ್ ಡಿಫಿಷಿಯನ್ಸಿ ಅನೇಮಿಯಾ ಇದೆ, ಅದಕ್ಕೆ ಏನು ಮಾಡ್ಬೋದು?
ನೋಡ್ಕೋಬೇಕಾಗುತ್ತೆ. ಹೌದು.
ಫಸ್ಟ್ ಸ್ಟೆಪ್ ಏನು ಮಾಡಬೇಕಂದ್ರೆ ಡಿವಾರ್ಮ್ ಮಾಡ್ಕೊಬೇಕು. ನೀವು ಚಿಕ್ಕದ್ರಲ್ಲಿ ನೆನಪಿದ್ಯಾ, ಸ್ಕೂಲ್ಗೆ ಹೋಗುವಾಗ ಹುಳದ ಮಾತ್ರೆ ಕೊಡೋರು ನೆನಪಿದೆ ಅಲ್ಲ?
ಹಾ ಹಾ ಹಾ. ಎಸ್.
ಹುಳದ ಮಾತ್ರೆ ಕೊಡೋರು. ಈಗ ನಾವು ದೊಡ್ಡವ್ರಿಗಲ್ಲ, ಅದು ಬರೀ ಮಕ್ಳಿಗೆ ಅನ್ಕೊಂಡ್ಬಿಟ್ಟಿರ್ತೀವಿ. ಆದರೆ ದೊಡ್ಡವರು ಆಚೆ ತಿನ್ನೋದು ಕಾಮನ್ ಆಗ್ಬಿಟ್ಟಿದೆ. ಅದರಲ್ಲೂ ಬೆಂಗಳೂರಲ್ಲಿ ಕೇಳಬೇಕಾ, ಆಚೆ ಫುಡ್ ಜಾಸ್ತಿ ಅಲ್ಲ, ಆಮೇಲೆ ಬೇಕ್ರಿಗಳು ಜಾಸ್ತಿ ಆಗಿದೆ.
ಜಾಸ್ತಿ.
ಸೊ ಆ ಬೇಕ್ರಿ ಫುಡ್ ನಾನು ಇನಿಷಿಯಲಿ ಡಿಸ್ಕಷನಲ್ಲಿ ಹೇಳಿದೆ, ಗುಡ್ ಬ್ಯಾಕ್ಟೀರಿಯಾ ಏನು ತಿಂದರೆ ಗ್ರೋ ಆಗತ್ತೆ ಅಂತ.
ಹೌದು.
ಹಾಗೆ ಬ್ಯಾಡ್ ಬ್ಯಾಕ್ಟೀರಿಯಾ ಸ್ವೀಟ್ಸ್, ಬೇಕ್ರಿ ಫುಡ್ಸಲ್ಲಿ ಗ್ರೋ ಆಗತ್ತೆ.
ಸ್ವೀಟ್. ಎಸ್.
ಅದ್ರಲ್ಲಿ ಬಂದು ನಾವು ಹುಳದ ಮಾತ್ರೆ ತಗೊಳ್ಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಡಿವಾರ್ಮಿಂಗ್ ಅಂತ ಆಲ್ಬೆಂಡಜಾಲ್ ಟ್ಯಾಬ್ಲೆಟ್ಸ್ ಅಂತ ಹೇಳ್ಬಿಟ್ಟು ಎನಿ ಮೆಡಿಕಲ್ ಸ್ಟೋರಲ್ಲಿ ಸಿಗತ್ತೆ.
ಹ್ಮ್ ಹ್ಮ್. ಎಸ್. ಹ್ಮ್. ಎಸ್.
ಫಸ್ಟು ಆ ಪ್ರೋಸೆಸ್ಸು ಏಜ್ ಸ್ಪೆಸಿಫಿಕ್ ಇರುತ್ತೆ.
ಹ್ಮ್.
ಮಕ್ಳಿಗಾದರೆ ಸಿರಪ್ಸು, ದೊಡ್ಡವ್ರಿಗಾದರೆ depending upon their age they will provide.
S.
ಆ ಹುಳದ ಮಾತ್ರೆ 6 ತಿಂಗಳಿಗೆ ಒಂದು ಕಂಪಲ್ಸರಿ ದೊಡ್ಡವರು ತಗೊಳ್ಬೇಕು.
ತಗೋಬೇಕಾಗುತ್ತೆ. ಎಸ್.
ಅಂದರೆ ಈ ಟೇಪ್ ವರ್ಮ್, ಈ ಥರ ವರ್ಮ್ ಇನ್ಫೆಸ್ಟೇಷನ್ ಆದರೆ ಏನಾಗುತ್ತೆ, ನಮಗೆ ಬಾಡಿಗೆ ಐರನ್ನು ಹಿಡಿಯಲ್ಲ, ಅದು ಒಂದು.
ಹಿಡಿಯಲ್ಲ. ಎಸ್.
ಸೊ ಫಸ್ಟ್ ಬಂದು ಡಿವರ್ಮ್ ಮಾಡ್ಕೊಬೇಕು.
ಎಸ್.
ನೆಕ್ಸ್ಟ್ ಬಂದು ಏನಂದರೆ, ನಾವು ಐರನ್ ಟ್ಯಾಬ್ಲೆಟ್ಸ್ ತೊಗೊಳ್ಳೋದಾಗಲಿ, ಐರನ್ ಫುಡ್ ತೊಗೊಳ್ಳೋದಾಗಲಿ ಒಂದು ಪರ್ಟಿಕ್ಯುಲರ್ ಟೈಮಿಂಗ್ ಅಂತ ಇದೆ.
ಹೌದು.
ಈಗ ಏನಾಗುತ್ತೆ ಅಂದರೆ, ಈಗ ನಿಮ್ಮ ಬಾಡಿಲಿ ಏನೋ ಒಂದು ಗ್ಯಾಸ್ಟ್ರೈಟೀಸು, ಸಿವಿಯರ್ ಇನ್ಫ್ಲಮೇಷನ್ ಆಗಿದೆ, ಇಲ್ಲ ಎಕ್ಸೆಸಿವ್ ಎಕ್ಸಸೈಸ್ ಮಾಡಿದ್ರೆ ನಿಮಗೆ ಸಿವಿಯರ್ ಬಾಡಿ ಪೇನ್ ಇರುತ್ತೆ, ಆಗಲೂ ಇನ್ಫ್ಲಮೇಷನ್ ಜಾಸ್ತಿ ಆಗುತ್ತೆ. ಆಮೇಲೆ ಸಿವಿಯರ್ ಗ್ಯಾಸ್ಟ್ರೈಟಿಸ್ಗೆ ಇನ್ಫ್ಲಮೇಷನ್ ಜಾಸ್ತಿ ಆಗುತ್ತೆ, ಜ್ವರ ಬಂದಾಗ ಇನ್ಫ್ಲಮೇಷನ್ ಜಾಸ್ತಿ ಆಗುತ್ತೆ. ಈ ಥರ ಒಂದೊಂದು ಪರ್ಟಿಕ್ಯುಲರ್ ಟೈಮಲ್ಲಿ ಬಾಡಿಲಿ ಇನ್ಫ್ಲಮೇಷನ್ ರೇಟ್ಸು ಅಂದರೆ ನಾವೇನು ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗಿರುತ್ತೆ.
ಸೊ ಇನ್ಫ್ಲಮೇಷನ್ ಇದ್ದಾಗ್ಲೂ ನಾವು ಹೆಪಾಸಿಡನ್ ಅಂತ ಕರಿತೀವಿ.
ಅದು ಬಂದು ಹಾರ್ಮೋನು, ಅದು ಜಾಸ್ತಿ ಸೆಕ್ರೀಟ್ ಆಗಿಬಿಡುತ್ತೆ. ಅದು ಕರೆಕ್ಟಾಗಿ ಸೆಕ್ರೀಟ್ ಆದರೆ ಏನಂದರೆ ಅದೇನು ಮಾಡುತ್ತೆ, ನಮ್ಮ ಐರನ್ನ ಸ್ಟೋರ್ಸಿಂದ ತಗೊಂಡು ಬಾಡಿಗೆ ಎಷ್ಟು ಬೇಕೋ ಅಷ್ಟನ್ನು ಕೊಡುತ್ತೆ.
ಎಷ್ಟು ಬೇಕಷ್ಟು.
ಆ ಲೆವೆಲ್ಸು ಇನ್ಫ್ಲಮೇಷನ್ ಟೈಮಲ್ಲಿ ಜಾಸ್ತಿ ಆದರೆ ನಿಮ್ಮ ಬಾಡಿ ಆಗಲೂ ಸಹ ಐರನ್ ಹಿಡಿಯಲ್ಲ. ಸೊ ಒಂದು ಡಿವಾರ್ಮ್, ಒಂದು ಇನ್ಫ್ಲಮೇಷನ್ ರೇಟ್ ನೋಡ್ಕೊಳ್ಬೇಕು.
ಹೌದು.
ನೆಕ್ಸ್ಟ್ ಬಂದು ನಾವು ಅದನ್ನು ನೋಡ್ಕೊಂಡ್ಮೇಲೆ ನೆಕ್ಸ್ಟ್ ಬಂದು ಆಹಾರ. ಮೆಡಿಸನ್ ಬಂದು ಅಫ್ಕೋರ್ಸ್ ನಿಮಗೆ iron tablet, folic acid tablet ಸಿಕ್ಕೇ ಸಿಗತ್ತೆ.
ಹೌದು.
ಆಹಾರದಲ್ಲಿ ಏನು ಮಾಡ್ಬೋದು?
ಬಟ್ ಅದರಿಂದ ಸೈಡ್ ಎಫೆಕ್ಟ್ಸ್ ಏನೂ ಆಗಲ್ವಾ ಮ್ಯಾಮ್?
ಏನು ಸೈಡ್ ಎಫೆಕ್ಟ್ಸ್ ಇಲ್ಲ. ಬಟ್ ಒಂದೊಂದು ಟ್ಯಾಬ್ಲೆಟ್ ಏನಾಗುತ್ತೆ, ಐರನ್ ಟ್ಯಾಬ್ಲೆಟ್ಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. Okay okay okay.
ಆಮೇಲೆ ಐರನ್ ಟ್ಯಾಬ್ಲೆಟ್ನ ನೀವು ಎಂಪ್ಟಿ ಸ್ಟಮಕ್ಕಲ್ಲಿ ತೊಗೊಂಡ್ರೆ, ಖಾಲಿ ಹೊಟ್ಟೆಲಿ ತೊಗೊಂಡ್ರು ಒಂಥರ ವಾಮಿಟಿಂಗ್ ಸೆನ್ಸೇಷನ್, ಒಂಥರ ಅನ್ಕಂಫರ್ಟ್ ಫೀಲಿಂಗ್.
ಹ್ಮ್ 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 ಹ್ಮ್
ಈಗ ಟ್ರಾವೆಲ್ ಸಿಕ್ನೆಸ್ಸಲ್ಲಿ ನಿಮಗೆ ಟ್ರಾವೆಲ್ ಮಾಡುವಾಗ ಒಬ್ಬೊಬ್ಬರಿಗೆ ಸಿವಿಯರ್ ಟ್ರಾವೆಲ್ ಸಿಕ್ನೆಸ್ ಇರುತ್ತೆ, ವಾಮಿಟಿಂಗ್ Sense ಆ ಫೀಲಿಂಗು ಇರುತ್ತೆ, ಮತ್ತು ಏನೋ ಒಂಥರ ಸಮಾಧಾನ ಇಲ್ಲ ಆ ಥರ ಫೀಲಿಂಗ್ ಇರುತ್ತೆ, ಕಾನ್ಸ್ಟಿಪೇಷನ್ ಬರುತ್ತೆ.
ಹ್ಮ್ ಹ್ಮ್. Okay okay. ಹ್ಮ್ ಹ್ಮ್ ಹ್ಮ್.
ಒಬ್ಬೊಬ್ರಿಗೆ ಒಂದೊಂದು ಟ್ಯಾಬ್ಲೆಟಲ್ಲಿ ಒಂದೊಂದು ಸಿರಪ್ಪಲ್ಲಿ ಇರುತ್ತೆ.
ಹೌದು ಹೌದು. ಮತ್ತೆ ಯಾವ ಏಜ್ದವ್ರು ತಗೋಬೇಕಾಗುತ್ತೆ, ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ.
ಸೊ ನೋಡ್ಕೊಂಡು ತೊಗೋಬೇಕು. ಹಾಂ, ಹೌದು ಹೌದು.
ಲೈಕ್ ಎಲ್ಲರಿಗೂ ಕೂಡ ಒಂದೇ ಟ್ಯಾಬ್ಲೆಟೇ ಬರುತ್ತಾ?
ಇಲ್ಲ ಇಲ್ಲ, ಡಿಫ್ರೆಂಟ್ mg ಬರುತ್ತೆ. ನಾನು ಅದನ್ನು ಹೇಳ್ತೀನಿ.
ಹ್ಮ್
ಸೊ ಹೆಂಗೆ ಅಂದರೆ, ಈಗ ಗೌರ್ಮೆಂಟ್ ಕೂಡ, ನಮ್ಮ ಗೌರ್ಮೆಂಟ್ ಒಂದು ಪ್ರೋಗ್ರಾಮ್ ಇದೆ, RSBK ಅಂತ ಹೇಳ್ಬಿಟ್ಟು, ರಾಷ್ಟ್ರೀಯ ಬಾಲ ಸ್ವಚ್ಛ ಕಾರ್ಯಕ್ರಮ ಅಂತ ಹೇಳ್ಬಿಟ್ಟು, ಅಂದರೆ national health mission under the flagship of child health programme ಡೆವಲಪ್ಮೆಂಟಲ್ಲಿ ಒಂದು ಪ್ರೋಗ್ರಾಮ್ ಏನು ಮಾಡ್ತಾ ಇದ್ದಾರೆ ಅಂದರೆ, ಎಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಕೂಡ ಗ್ರೇಡ್ 1ರಿಂದ 5ವರೆಗೆ ಅವರು ಐರನ್ ಟ್ಯಾಬ್ಲೆಟ್ಸ್, ಒಂದು ಪಿಂಕ್ ಟ್ಯಾಬ್ಲೆಟ್ ಅಂತ ಕೊಡ್ತಿದ್ದಾರೆ ವಾರಕ್ಕೆ ಒಂದು.
ಹ್ಮ್ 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 ಹ್ಮ್. ಎಸ್. ಹ್ಮ್
ಪುನಃ ಗ್ರೇಡ್ 6ರಿಂದ 10ವರೆಗೆ ಬ್ಲೂ ಟ್ಯಾಬ್ಲೆಟ್ ವಾರಕ್ಕೊಂದು, ಅದು ಐರನ್ ಆ್ಯಂಡ್ ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟೇನೆ.
ಹ್ಮ್.
ಸೊ ಸಣ್ಣ ಮಕ್ಕಳಿಗೆ 40 mg ಕೊಡ್ತಿದ್ದಾರೆ, ದೊಡ್ಡ ಮಕ್ಕಳಿಗೆ 100 mg ಆ ಥರ ಕೊಡ್ತಾ ಇದ್ದಾರೆ.
100 mg ಕೊಡ್ತಾ ಇದ್ದಾರೆ.
ಸೊ ಅದನ್ನು ನೀವು ಕೇಳಿದ್ರಲ್ಲ ಎಷ್ಟು mg variation ಅಂತ, ಅಂದರೆ ಗೌರ್ಮೆಂಟ್ ಸ್ಕೂಲಲ್ಲಿ ಎಲ್ಲ ಮಕ್ಳಿಗೂ iron and folic acid tablet ವಾರಕ್ಕೆ ಒಂದ್ಸಲ ಈಗ ಆಗಲೇ ಕೊಡ್ತಿದ್ದಾರೆ.
ಹ್ಮ್ ಹ್ಮ್.
ಸೊ ನಮ್ಮ ಪ್ರೈವೇಟ್ ಸ್ಕೂಲಲ್ಲಿ ಅದು ಇನ್ನೂ ಸ್ಟಾರ್ಟ್ ಆಗಿಲ್ಲ.
ಸ್ಟಾರ್ಟ್ ಆಗಿಲ್ಲ.
ದಯವಿಟ್ಟು ಪೇರೆಂಟ್ಸ್ ಮತ್ತು ನಮ್ಮ ಸ್ಕೂಲ್ ಅವರು ಕೂಡ ಅದ್ರ ಬಗ್ಗೆ ಇನಿಷಿಯೇಟಿವ್ ತಗೋಬೇಕು.
ಹ್ಮ್
ಹಾಗೆಯೇ ನಾನು ಡಿವಾಮ್ ಅಂತ ಹೇಳಿದೆ, ಐರನ್ ಅಬ್ಸಾರ್ಬ್ ಆಗಲ್ಲ ಅಂತ. ಸೊ ಗೌರ್ಮೆಂಟಲ್ಲಿ, ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಕೂಡ ಐರನ್ ಟ್ಯಾಬ್ಲೆಟ್ಸ್ ಜೊತೆಗೆ ಡಿವರ್ಮಿಂಗ್ ಟ್ಯಾಬ್ಲೆಟ್ಸ್ ವರ್ಷಕ್ಕೆ 2 ಸಲ, ಒಂದು ಫೆಬ್ರವರಿಲಿ ಒಂದು ಆಗಸ್ಟಲ್ಲಿ ನಮ್ಮ ಕರ್ನಾಟಕ ಗೌರ್ಮೆಂಟ್ ಅವರು ಕೂಡ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಕೊಡ್ತಿದ್ದಾರೆ.
ಹ್ಮ್. ಡಿವರ್ಮಿಂಗ್. ಹ್ಮ್. ಕೊಡ್ತಾ ಇದ್ದಾರೆ.
400 mg albendazole tablets ಕೊಡ್ತಿದ್ದಾರೆ ಗೌರ್ಮೆಂಟ್ ಸ್ಕೂಲಲ್ಲಿ.
ಹ್ಮ್. ಎಸ್ ಎಸ್ ಎಸ್.
ಸೊ ಅವರು folic iron tablet, deworm tablet ನಮ್ಮ ಗೌರ್ಮೆಂಟ್ ಮಕ್ಕಳಿಗೆ ಹೋಗ್ತಿದೆ, ಬಟ್ ನಮ್ಮ ಪ್ರೈವೇಟ್ ಮಕ್ಳಿಗೆ ಹೋಗ್ತಿಲ್ಲ.
ಹೋಗ್ತಿದೆ.
ಅದು ಒಂದು ತಗೋಬೇಕು.
ಇಂಪಾರ್ಟೆಂಟ್ ಮೇಡಮ್. ಇನ್ನು ಅದೇ ರೀತಿಯಾಗಿ ಏನಂತ ಅಂದ್ರೆ, ಇವಾಗ ಫಿಟ್ನೆಸ್ಸಿಗೆ ಹೋಗ್ತಾರೆ, ವರ್ಕೌಟಿಗೆ ಹೋಗ್ತಾರೆ, ಎಷ್ಟೋ ಜನ ಟ್ರೈನರು ಕೂಡ ಪ್ರೋಟೀನ್ ತಗೊಳ್ಳಿ, ನೀವು ಬೇಗ ವೆಯ್ಟ್ ಲಾಸ್ ಆಗ್ತೀರಾ, ನಿಮ್ಮ ಮಸಲ್ಸ್ ಬಿಲ್ಡ್ ಆಗುತ್ತೆ ಅಂತ ಸಜೆಸ್ಟ್ ಮಾಡ್ತಾರೆ.
ಇನ್ನು
ಅದೇ ರೀತಿಯಾಗಿ ಇವಾಗ ಎಷ್ಟೋ ಜನ ಹೆಣ್ಮಕ್ಳು ಕೂಡ ಅಯ್ಯೋ ನಾನು ಬೇಗ ವೆಯ್ಟ್ ಲಾಸ್ ಆಗ್ಬೇಕು ಅನ್ನೋದಕ್ಕೆ ಯಾವ್ದ್ಯಾವ್ದೋ ಇಂಜೆಕ್ಷನ್ ತಗೊಳ್ತಾರೆ, ಪ್ರೋಟೀನ್ ತಗೊಳ್ತಾರೆ, ಫುಡ್ ತಿಂತಿರ್ತಾರೆ ಯಾವ್ದ್ಯಾವ್ದೋ. ಇದಕ್ಕೆಲ್ಲ ಏನ್ ಹೇಳ್ತೀರಾ? ಮತ್ತೆ ಆ ತರ ತಗೋಬೇಕಾ ಅಥವಾ ತಗೋಬಾರ್ದಾ? ಅದರಿಂದ ಏನಾದ್ರೂ ಮತ್ತೆ ಸೈಡ್ ಎಫೆಕ್ಟ್ಸ್ ಏನಾದ್ರೂ ಆಗುತ್ತಾ ಅದ್ರ ಬಗ್ಗೆ?
ಹೌದು, The very good question. Injections ಎಲ್ಲ ಈಗ ಕಾಮನ್ ಬಂದ್ಬಿಟ್ಟಿದೆ. ಯೂಶಲಿ ಅದು ಡಯಾಬಿಟೀಸ್ ಇಂಜೆಕ್ಷನ್, ಬಟ್ ವೆಯ್ಟ್ ಲಾಸ್ಗೆನೆ ಇಂಪ್ಲಿಮೆಂಟ್ ಮಾಡ್ಕೊತಿದ್ದಾರೆ. ಸೊ ಅದು ಬಂದು ಒಂದು ಒಜಂಪಿಕ್ ಆಚೆ, ಇಲ್ಲಿ ಬಂದು ಮುಂಜಾರೋ ಅಂತ ಹೇಳ್ಬಿಟ್ಟು ಆ ಇಂಜೆಕ್ಷನ್ಸ್ ಚಾಲು ಇಲ್ಲಿ ಇದೆ. ಬಟ್ ಒಂದೇನಂದರೆ, ಈಗ ನೀವು ಪ್ರೋಟೀನ್ ಪೌಡರ್ ಕೂಡ ಹೇಳಿದ್ರಿ, ಈಗ ವೆಯ್ಟ್ ಲಾಸ್ಗೆ ಪ್ರೋಟೀನ್ ಪೌಡರ್ ತೊಗೊಬೇಕು ಅಂತ, ಜಿಮ್ಗೆ ಹೋದರೆ ಪ್ರೋಟೀನ್ ಪೌಡರ್ ತೊಗೊಬೇಕು, ಇದೊಂದು ಮಿಸ್ಕನ್ಸೆಪ್ಷನ್ ಇದ್ದೇ ಇದೆ. ಸೊ ವೆಯ್ಟ್ ಲಾಸು, ಪ್ರೋಟೀನು ಇದೆಲ್ಲ ಒಂದು ಮಿಸ್ಕನ್ಸೆಪ್ಷನ್ಸ್ ಇದೆ. ಆದರೆ ಅಲ್ಟಿಮೇಟ್ಲಿ ಈಗ ನೀವು ಏನೋ ಒಂದು, ನೀವು ಬಂದು ಈಗ ಜಿಮ್ಮಿಗೆ ಹೋಗ್ತಿದ್ದೀರಾ, ನಿಮಗೆ ಇಷ್ಟು ನ್ಯೂಟ್ರಿಯೆಂಟ್ಸ್ ಬೇಕು. ನಾನು ನಿಮ್ಗೆ ಆಗಲೇ ಹೇಳಿದೆ, ಇಷ್ಟು ಸಮತೋಲನ, ನೀವು ಬ್ಯಾಲೆನ್ಸ್ ನ್ಯೂಟ್ರಿಷನ್ ತೊಗೊತಿದ್ರೆ ಓಕೆ.
ಬೇಕು. ಹೌದು.
ಇನ್ನು ಎಕ್ಸ್ಟ್ರಾ ಪ್ರೋಟೀನ್ ಬೇಕಂದರೆ ನೀವೇನಾದರೂ ವೆಜಿಟೇರಿಯನ್ ಆಗಲಿ ನಾನ್ ವೆಜಿಟೇರಿಯನ್ ಆಗಲಿ, ಎಕ್ಸ್ಟ್ರಾ ಪ್ರೋಟೀನ್ ಅಂದರೆ ನೀವು ತಿನ್ನೋಕ್ಕೆ ಚೆನ್ನಾಗಿ ಅಗಿಯಕ್ಕೆ ಬರುತ್ತೆ, ಡೈಜೆಷನ್ ಮಾಡ್ಕೊಳಕ್ಕೆ ಬರುತ್ತೆ ಅಂದರೆ ನಮ್ಮ ಆಹಾರದಲ್ಲೇ ಆರಾಮಾಗಿ ನಾವು ರೀಚ್ ಆಗ್ಬೋದು.
ಆರಾಮಾಗಿ.
ರೀಚ್ ಆಗ್ಬೋದು ಹೇಗೆ ಅಂದರೆ, ನಿಮ್ಮದು egg whites, egg full 3 egg whites ತೊಗೊಬೋದು, ಕಾಳುಗಳು ತೊಗೊಬೋದು, ಮಜ್ಜಿಗೆ, ಮೊಸರು, ದಾಲ್ ತೊಗೊಬೋದು, ನಮ್ಮ ಚಿಕನ್ನು, ಫಿಶ್ಶು ಅವುಗಳು ಇದೆ.
ಹೌದು.
ಎಲ್ಲ ಸೇರಿಸಿದ್ರೂ ವೆಜಿಟೇರಿಯನಲ್ಲೇ ನಾವು 50ರಿಂದ 65 ಗ್ರಾಮ್ ಪ್ರೋಟೀನ್ ರೀಚ್ ಆಗ್ಬೋದು.
ಕಂಪಲ್ಸರಿ.
ನಾನ್ ವೆಜ್ಜಲ್ಲಂತೂ ಬೇಗನೆ ರೀಚ್ ಆಗಿಬಿಡ್ತೀವಿ. ಒಂದು 2-3 ಪೀಸ್ಗೆ ನಾವು 24 ಗ್ರಾಮು 30 ಗ್ರಾಮ್ ರೀಚೇ ಆಗಿಬಿಡ್ತೀವಿ.
ಹೌದು.
ಸೊ ತುಂಬಾ ಈಸಿ, ಆರಾಮಾಗಿ. ಅದರಲ್ಲೂ ಈಗ ಪ್ರೋಟೀನ್ ಪೌಡರ್ ಬಂದು ಸೈಡ್ ಎಫೆಕ್ಟ್ಸ್ ಇದೆಯಾ ಅಂತ ನೀವು ಹೇಳ್ತಿದ್ರಿ.
ಕೇಳಿದೆ.
ಅದ್ರಲ್ಲಿ ಮೇನ್ ಸೈಡ್ ಎಫೆಕ್ಟ್ಸ್ ಏನಂದರೆ, ಒಂದೊಂದು ಬ್ರ್ಯಾಂಡ್ಗಳು ತುಂಬಾ ಚೆನ್ನಾಗಿದೆ, ಪ್ರೋಟೀನ್ ಬ್ರ್ಯಾಂಡ್ಗಳು ಇಲ್ಲ ಅಂತ ಇಲ್ಲ, ಬ್ರ್ಯಾಂಡ್ಗಳು ಚೆನ್ನಾಗಿದೆ, ಆದರೆ ಚೆನ್ನಾಗಿರೋ ಬ್ರ್ಯಾಂಡ್ಗಳು ತುಂಬ ಕಮ್ಮಿ. ಯಾಕೆ ಅಂದರೆ ಎಲ್ಲ ಬ್ರ್ಯಾಂಡ್ಗಳು ಪ್ರೋಟೀನ್ ಪೌಡ್ರಲ್ಲಿ ಹೆವಿ ಮೆಟಲ್ ಟಾಕ್ಸಿಸಿಟಿ ಇರುತ್ತೆ.
ಎಸ್.
ಅಂದರೆ ಆ ಪ್ರೋಟೀನ್ ಮಾಡೋ ಪ್ರೊಸೆಸಿಂಗಲ್ಲಿ ಮೆಟಲ್ಸ್ ಬಂದ್ಬಿಡತ್ತೆ, ಅದೊಂದು ಮೆಟಲ್, ಹೆವಿ ಮೆಟಲ್ ಟಾಕ್ಸಿಸಿಟಿ ಆಗಿಬಿಡುತ್ತೆ.
ವಿಧಾನ.
ಮತ್ತು ಅದರಲ್ಲಿ ಎಷ್ಟೋ ಪ್ರೋಟೀನಲ್ಲಿ ಶುಗರ್ ಅಂತ ಬರ್ದಿರಲ್ಲ, ಬಟ್ ಶುಗರ್ದು ಡಿಫ್ರೆಂಟ್ ನೇಮ್ ಇರುತ್ತೆ.
ಹೌದು.
ನಾವು ಅನ್ನೋಯಿಂಗ್ಲಿ ಪ್ರೋಟೀನ್ ಅಷ್ಟು ಟೇಸ್ಟಿ ಇರಲ್ಲ, ಅದಕ್ಕೆ ಆ್ಯಡ್ ಮಾಡಲೇಬೇಕಾಗತ್ತೆ ಶುಗರ್ನ.
ಹೌದು.
ಅದು taste, sugar is a food for bad bacteria, gut health spoil ಆಗೇ ಬಿಡುತ್ತೆ.
ಹೌದು.
ಆಮೇಲೆ ಎಷ್ಟೋ ನೀವು ಕೇಳಿರ್ಬೋದು, ಪ್ರೋಟೀನ್ ಪೌಡರ್ ರೆಗ್ಯುಲರಾಗಿ ತೊಗೊಳ್ಳೋರಿಗೆ gut issues, gastritis issue, hair fall issue ಇದೆಲ್ಲ ವೆರಿ ಕಾಮನ್ ಸೈಡ್ ಎಫೆಕ್ಟ್ಸ್ ಆಗಿಬಿಟ್ಟಿದೆ. ಸೊ ಅದು ಒಂದು.
ಅಲ್ಲ, ನಿಮ್ಮ ಪ್ರಕಾರ ಮ್ಯಾಮ್ ಅದನ್ನ ತಗೋಬೇಕಾ ಅಥವಾ ತಗೋಬಾರ್ದಾ? ಮತ್ತೆ ಇನ್ನೊಂದೇನಂತ ಅಂದ್ರೆ, ಇವಾಗ ವರ್ಕೌಟಿಗೆ ಹೋಗ್ತಾ ಇರ್ತಾರಲ್ವಾ, ಹುಡುಗರಾಗಿರ್ಲಿ ಹುಡುಗಿರಾಗಿರ್ಲಿ, ಅವ್ರು ಏನ್ ಮಾಡ್ತಾರೆ ಅಂದ್ರೆ ಮಾರ್ನಿಂಗ್ ಹೋಗ್ಬೇಕಾದ್ರೆ ಓಕೆ ಪ್ರೋಟೀನ್ ಪೌಡ್ರನ್ನ ನೀರಲ್ಲಿ ಹಾಕೊಂಡ್ ಕುಡಿದ್ರೆ, ಶೇಕ್ ಮಾಡ್ಕೊಂಡ್ ಕುಡಿದ್ರೆ ಓಕೆ ಹಸಿವಾಗಲ್ಲ, ಆಮೇಲೆ ಮಧ್ಯಾಹ್ನ ತನಕ ನಾವು ಊಟ ಮಾಡಂಗಿಲ್ಲ, ಆಮೇಲೆ ಆರಾಮಾಗಿ ನಾವು ಇದು ಮಸಲ್ಸ್ ಬಿಲ್ಡ್ ಆಗುತ್ತೆ ಅನ್ನೋ ಆ ಕಲ್ಪನೆಯಲ್ಲಿ ಇರ್ತಾರೆ.
ಹಾಂ, ಶೇಕ್ ಮಾಡಿ ಹಾಂ ಊಟ ಮಾಡಂಗಿಲ್ಲ. ಹಾಂ ಹೌದು,
ಒಬ್ಬೊಬ್ರು ಸರಿಯಾದ ಕಲ್ಪನೆ ಇರುತ್ತೆ, ಒಬ್ಬೊಬ್ರು ತಪ್ಪು ಕಲ್ಪನೆ ಇರುತ್ತೆ.
ಹಾಂ ಸ್ವಲ್ಪ ಕಲ್ಪನೆ ಇರೋದು.
ಅದಕ್ಕೆ ಏನ್ ಹೇಳ್ತೀರಾ? ಅದು ಒಳ್ಳೇದಾ ಅಥವಾ ರಾಂಗ, ಅಥವಾ ಏನಾದ್ರೂ ಅದನ್ನ ತಗೋಬೇಕಾ ಅಥವಾ ತಗೋಬಾರ್ದಾ ನಿಮ್ಮ ಪ್ರಕಾರ?
ಒಂದು ಅಂದರೆ ಒಳ್ಳೆ ಬ್ರ್ಯಾಂಡ್ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು, ಈಗ ನೀವು ವರ್ಕಿಂಗ್ ವಿಮೆನ್ ಇರುತ್ತೆ, ಕಾಲೇಜ್ ಹುಡುಗಿ, ಎಲ್ಲೋ PGಲಿ ಇರ್ತೀರಾ, ನಿಮಗೆ ಪೇರೆಂಟ್ಸ್ ಇಲ್ಲ, ಕುಕ್ ಮಾಡೋಕ್ಕಲ್ಲ, ಕಿಚನ್ ಇಲ್ಲ ಅಂದೋ ಟೈಮಲ್ಲಿ ನೀವು ಪೌಡರ್ ಮೇಲೆ ಡಿಪೆಂಡ್ ಆಗಬೇಕಾಗತ್ತೆ.
ಹೌದು, ಡಿಪೆಂಡ್ ಆಗುತ್ತೆ.
ಅದು ಒಳ್ಳೆ ಬ್ರ್ಯಾಂಡ್ ಇರಬೇಕು. ಜೊತೆಗೆ ಆ ಪೌಡರ್ ಒಂದರಲ್ಲೇ ನಿಮಗೆಲ್ಲ ನ್ಯೂಟ್ರಿಯೆಂಟ್ ಸಿಕ್ಕಲ್ಲ, ಬೇರೆದನ್ನು ತೊಗೊಳ್ಬೇಕಾಗತ್ತೆ ಒಂದು.
ಇನ್ನೊಂದು ಬಂದು ನಿಮಗೆ ಎಷ್ಟು ತಗೋಬೇಕು ಅನ್ನೋದೊಂದು ಪರಿಜ್ಞಾನ ಇರಲೇಬೇಕು. ಆಮೇಲೆ ಯಾವ ಬ್ರ್ಯಾಂಡ್ ತಗೋಬೇಕು ಅದ್ರದ್ದಿರಬೇಕು. ಆಮೇಲೆ ಅದು ಡೈಜೆಷನ್ ಪ್ರೋಸೆಸ್ಸು ಎಲ್ಲ. ಆಮೇಲೆ ಈಗ ಅದ್ರಲ್ಲಿ ಅಷ್ಟು ಕ್ಯಾಲರಿ ಅಂತ ಇರುತ್ತೆ, ಅದ್ರ ಜೊತೆಗೆ ಇನ್ನೇನಾದರೂ ತಿನ್ನಬೇಕಾ? ಆಮೇಲೆ ನೀವು ವರ್ಕೌಟ್ ಮುಂಚೆ ತಗೊಳ್ಬೇಕಾ, ವರ್ಕೌಟ್ ಆದಮೇಲೆ ತಗೋಬೇಕಾ, ಎಷ್ಟು ಗ್ರಾಮ್ ತಗೋಬೇಕು ದಿನಕ್ಕೆ, ನಾವು ಅದ್ರ ಜೊತೆ ಬೇರೆ ಏನಾದರೂ ಡಿಫ್ರೆಂಟ್ ಸೋರ್ಸ್ ಆಫ್ ಪ್ರೋಟೀನ್ ತಗೋಬೇಕಾ, ಇದ್ರದ್ದೆಲ್ಲಾನು ನಿಮಗೆ ಅರಿವು ಇರಬೇಕು.
ಹೌದು, ಇರ್ಬೇಕಾಗುತ್ತೆ.
ಅಂದರೆ ಇವಾಗ ಏನಂದರೆ ನಾವು ಫುಡ್ಡಲ್ಲೂ ಅಚೀವ್ ಮಾಡ್ಬೋದು, ಪ್ರೋಟೀನ್ ಪೌಡರಲ್ಲೂ ಕೂಡ ನಾವು ಅಚೀವ್ ಮಾಡ್ಬೋದು.
ಮಾಡ್ಬೋದು.
But you should know what is safe.
S.